ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಇಂದು ಮಂಡ್ಯ ತಾಲೂಕು ಕಚೇರಿಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ಕಾನೂನು ರೀತ್ಯ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತಾಲೂಕು ಕಚೇರಿಗೆ ವಿವಿಧ ಶಾಖೆಗಳಿಗೆ ಭೇಟಿ ನೀಡಿ ಕಡತ ವಿಲೇವಾರಿ ಕುರಿತು ಮಾಹಿತಿ ಪಡೆದುಕೊಂಡು ನಿಗದಿತ ಅವಧಿಯಲ್ಲಿ ಕಡತ ವಿಲೇವಾರಿ ಆಗಬೇಕು, ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲೆದಾಡಿಸಬಾರದು ಅಂತ ಸೂಚನೆ ನೀಡಿದರು.
ಸರ್, ಇನ್ನೊಂದು ಅದು
ಪಬ್ಲಿಕ್ ಅನ್ಕೊಂಡ ಯಾರು ಇನ್ಸ್ಟೂಡೆಂಟ್ ಯಾರಲ್ಲಿ ಹೋಗಿದೆ ನಮ್ಮ ಇನ್ ಟೈಮು?
ಎಲ್ಲಿ ಭಾಗ್ಯಲಕ್ಷ್ಮಿ ಎಲ್ಲಿ?
ಎಷ್ಟು ಜನಕ್ಕೆ ಹೋಗಿಲ್ಲ? ಇದು ಡಿಸೆಂಬರ್ದು ಎಲ್ಲರದು ಹೋಗಿದೆ. ಎಷ್ಟು ಜನಕ್ಕೆ ಹೋಗಿಲ್ಲ? ಎಷ್ಟು ಜನ ನಿಮ್ದು ಆಧಾರ್ ಸೀಡಿಂಗ್ ಮಿಸ್ ಮ್ಯಾಚ್ ಆಗಿರೋ ಎಷ್ಟಿದೆ?
2, 3, 4.
ಇದರಲ್ಲಿ ಯಾರಿಗೆ ಹೋಗಿದೆಯಮ್ಮ? ತುಂಬ ಬರ್ತದೆ, ನೀವು ಫಾಲೋ ಅಪ್ ಮಾಡಿ ತರಿಸ್ಬೇಕು. ಆಯ್ತು, ಅಪ್ಗ್ರೇಡ್ ಮಾಡಿಸಿ. ಅಪ್ಗ್ರೇಡ್ ಮಾಡ್ಸೋಕ್ಕಾಗಲ್ವಾ?
ಅಲ್ಲ, ಈಗ
ಮಾಡ್ತಾ ಇದ್ದೀರಾ?
ಎಲ್ಲರೂ.
ಎಷ್ಟು ಇದೆಯಮ್ಮ ನಿಮ್ಮ ಹತ್ರ ಈ ಆಫೀಸಲ್ಲಿ? ಹೈಕೋರ್ಟಲ್ಲಿ ಮಾಡಿ ಅಂತ ಹೇಳಿದಾರಾ?
ಮಾಡಿ ಅಂತ ಹೇಳಿದ್ದಾರೆ ಸರ್, ಹೌದು, ಮಾಡಿ ಅಂತ ಹೇಳಿದ್ದಾರೆ. ಆದರೆ 340 ಎಕರೆ ಇದೆ ಸರ್. ಇವ್ರದ್ದು ಮತ್ತು ಏರ್ಟೆಲ್ ಈ ಥರ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಹಾಯವಾಣಿ ಗ್ರಾಮ ಆಡಳಿತಾಧಿಕಾರಿಗಳ ಕೆಲಸ ಪ್ರಮುಖವಾಗಿದ್ದು, ಅವರು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿರುವ ಹಿನ್ನೆಲೆ ವಿದ್ಯಾರ್ಥಿಗಳಿಗೆ ಜಾತಿ ಆದಾಯ ಪ್ರಮಾಣ ಪತ್ರ ನೀಡಲು ತೊಂದರೆಯಾಗ್ತಾ ಇರುವುದು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಆನ್ಲೈನ್ ಮೂಲಕ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸಲ್ಲಿಸಿರುವ ಅರ್ಜಿಯನ್ನ ಕಂದಾಯ ನಿರೀಕ್ಷಕರ ಲಾಗಿನ್ಗೆ ವರ್ಗಾಯಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತುರ್ತಾಗಿ ಆದಾಯ ಅಥವಾ ಜಾತಿ ಪ್ರಮಾಣ ಪತ್ರ ಬೇಕಿದ್ದಲ್ಲಿ ನೀಡಲು ಸಹಾಯವಾಣಿ ಸಹ ತೆರೆಯಲಾಗಿದೆ ಎಂದರು.
ತಾಲೂಕು ಕಚೇರಿ ಮಂಡ್ಯ ತಾಲೂಕಿಗೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟು ವಿವಿಧ ಶಾಖೆಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೇವೆ. ಭಾಳ ಮುಖ್ಯವಾಗಿ ನಮ್ಮ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಕಳೆದ 6 ದಿವಸಗಳಿಂದಲೂ ಕೂಡ ರಾಜ್ಯವ್ಯಾಪಿ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿ ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಿಟ್ಟಿನಲ್ಲಿ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ 6 ದಿನಗಳಿಂದ ಮಾಡ್ತಾ ಇದ್ದಾರೆ. ಇವತ್ತು ಅವರನ್ನು ಕೂಡ ಭೇಟಿ ಮಾಡಿ ಅವರ ಅಹವಾಲುಗಳನ್ನು ಆಲಿಸಲಾಗಿದೆ. ಬಹಳ ಮುಖ್ಯವಾಗಿ ಗ್ರಾಮ ಆಡಳಿತಾಧಿಕಾರಿಗಳ ಪಾತ್ರ ಗ್ರಾಮ ಮಟ್ಟದಲ್ಲಿ ಸಾರ್ವಜನಿಕರ ಸೇವೆಗಳನ್ನು ಕೊಡುವ ನಿಟ್ಟಿನಲ್ಲಿ ಬಹಳ ಮಹತ್ವದ್ದಾಗಿರುತ್ತದೆ.
ಅನೇಕ ಸಾರ್ವಜನಿಕರು, ಆಕಾಂಕ್ಷಿಗಳು, ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರಕ್ಕಾಗ್ಬೋದು, ವಾಸಸ್ಥಳ ದೃಢೀಕರಣ ಪತ್ರಕ್ಕಾಗ್ಬೋದು, ಅದಾದಮೇಲೆ ಆರ್ಥಿಕ ದೃಢೀಕರಣ ಪತ್ರಕ್ಕಾಗ್ಬೋದು, ವಿವಿಧ ಉದ್ದೇಶಗಳಿಗೆ ಅವರು ಅರ್ಜಿಯನ್ನು ಸಲ್ಲಿಸಿ ಕಾಯ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಜನರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನಾವು ನಿನ್ನೆಯಿಂದಲೇ ಒಂದು ನಿರ್ಧಾರವನ್ನು ಮಾಡಿ ನಮ್ಮೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳ ಲಾಗಿನ್ನಲ್ಲಿ ಅವರ ಬಳಿ ಇರುವಂಥ ಎಲ್ಲ ಅರ್ಜಿಗಳನ್ನು ಕೂಡ ವಾಪಸ್ಸು ತೆಗೆದು ಅದನ್ನು ಕಂದಾಯ ನಿರೀಕ್ಷಕರಿಗೆ ನಾವು ಕೊಟ್ಟಿದ್ದೇವೆ. ಕಂದಾಯ ನಿರೀಕ್ಷಕರು ಅವುಗಳನ್ನು ಪರಿಶೀಲನೆ ಮಾಡಿ ತುರ್ತಾಗಿ ಅವರಿಗೆ ಪ್ರಮಾಣ ಪತ್ರವನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಲಿಖಿತವಾಗಿ ಆದೇಶವನ್ನು ಮಾಡಿದ್ದೇವೆ. ಅದ್ರ ಪ್ರಕಾರ ಇವತ್ತೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಒಂದು ವೇಳೆ ಯಾರಾದರೂ ಸಾರ್ವಜನಿಕರಿಗೆ ಅಥವಾ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಅತಿ ತುರ್ತಾಗಿ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಬೇಕಾಗಿದೆ, ಕೊಟ್ಟಿಲ್ಲ, ಸಿಕ್ಕಿಲ್ಲ ಅಂತೇಳಿದರೆ ನಾವು ಈಗಾಗಲೇ ಸಹಾಯವಾಣಿಯನ್ನು ಕೂಡ ತೆರೆದಿದ್ದೇವೆ. ಅವ್ರ ಗಮನಕ್ಕೆ ತಂದರೆ ಖಂಡಿತವಾಗಲೂ ಕೂಡ ಶೀಘ್ರವಾಗಿ ಅವರಿಗೆ ಆದಾಯ ದೃಢೀಕರಣ ಪತ್ರ ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ತಾಲೂಕು ಕಚೇರಿಗೆ ಇವತ್ತು ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟು ತಾಲೂಕು ಕಚೇರಿಯ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲಾಗಿದೆ. ಭಾಳ ಮುಖ್ಯವಾಗಿ ನಮ್ಮಲ್ಲಿರುವಂಥ ಎಲ್ಲ ಕಂದಾಯ ದಾಖಲೆಗಳನ್ನು, ಹಳೆಯ ದಾಖಲೆಗಳನ್ನು, ಶಿಥಿಲಾವಸ್ಥೆಯಲ್ಲಿರುವ ದಾಖಲೆಗಳನ್ನು ಕಂಪ್ಯೂಟ್ರೀಕರಣ ಮಾಡಿ, ಗಣಕೀಕರಣ ಮಾಡಿ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನುವಂಥ ಭೂ ಸುರಕ್ಷಾ ಯೋಜನೆಯನ್ನು ಅನುಷ್ಠಾನಗೊಳ್ತಾ ಇದ್ದೇವೆ. ಪ್ರತಿಯೊಬ್ಬ ಡೇಟಾ ಎಂಟ್ರಿ ಆಪ್ರೇಟರ್ಗೆ ಪ್ರತಿದಿನ 1200 ಪೇಜ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಂತೇಳಿ ನಾವು ಈಗಾಗಲೇ ಗುರಿಯನ್ನು ಕೊಟ್ಟಿದ್ದೇವೆ. ಅದ್ರ ಪ್ರಕಾರ ಸರಿಯಾಗಿ ಮಾಡ್ತಿದ್ದಾರೋ ಇಲ್ವಾ ಅಂತ ಪರಿಶೀಲನೆ ಮಾಡಲಿಕ್ಕೆ ಮತ್ತು RTC ತಿದ್ದುಪಡಿ ಆಗಿರ್ಬೋದು, ಕಂದಾಯ ನ್ಯಾಯಾಲಯ ಪ್ರಕರಣಗಳಾಗಿರ್ಬೋದು, ಇವುಗಳ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ನಾನು ಇವತ್ತು ಭೇಟಿ ಕೊಟ್ಟು ಬಂದಿದ್ದೀನಿ.
ಜಿಲ್ಲಾಧಿಕಾರಿಗಳು ಕಡತಗಳ ಗಣಕೀಕರಣ ಕೆಲಸಗಳನ್ನು ಸಹ ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳಿಂದ ಮನವಿ ಸ್ವೀಕರಿಸಿದರು. ಮಂಡ್ಯ ವಿಶ್ವವಿದ್ಯಾಲಯ ಗ್ರಾಮೀಣ ಮಕ್ಕಳ ಆಶಾಕಿರಣವಾಗಿದ್ದು ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಡಿ ಅಂತ ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಒತ್ತಾಯಿಸಿದರು. ಇಂದು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಮಂಡ್ಯ ವಿಶ್ವವಿದ್ಯಾಲಯವನ್ನ ಮೈಸೂರು ವಿವಿಯೊಂದಿಗೆ ವಿಲೀನ ಮಾಡಿಕೊಡೋದಕ್ಕೆ ಸರ್ಕಾರ ಮುಂದಾಗಿದ್ದು ಈ ಕ್ರಮ ಸರಿಯಿಲ್ಲ. 2019ರಲ್ಲಿ ಪ್ರಾರಂಭವಾದ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ರೈತ ಕುಟುಂಬದ ಮಕ್ಕಳು ಬರ್ತಾರೆ. ಪ್ರಾರಂಭದಲ್ಲಿ 2000 ಇದ್ದ ಮಕ್ಕಳು 6 ವರ್ಷದಲ್ಲಿ ಸುಮಾರು 6000 ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ ಎಂದರು. ಸರ್ಕಾರ ಖಾಸಗಿ ವಿಶ್ವವಿದ್ಯಾಲಯಕ್ಕೆ ಅನುಮತಿ ನೀಡ್ತಾ ಇದ್ದು ಮಂಡ್ಯ ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರೋದು ಸರಿಯಲ್ಲ. 29 ಎಕರೆ ವಿಸ್ತೀರ್ಣ ಹೊಂದಿರುವ ಮಂಡ್ಯ ವಿವಿಗೆ ಸರ್ಕಾರದಿಂದ ಯಾವುದೇ ಅನುದಾನವನ್ನ ನೀಡಿಲ್ಲವಾದರೂ ಸಹ ಚೆನ್ನಾಗಿ ನಡೀತಾ ಇರುವಂತಹ ವಿವಿಯನ್ನ ಮುಚ್ಚೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ರು. ತಮಿಳುನಾಡಿನಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದು ವಿವಿಗಳಿವೆ, ಇಲ್ಲಿ ಮಾತ್ರ ಯಾಕೆ ಗೊಂದಲ ಸೃಷ್ಟಿಸ್ತಾ ಇದ್ದೀರಿ? ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಮನಗರಕ್ಕೆ ಎಂಜಿನಿಯರ್, ಮೆಡಿಕಲ್ ಎಲ್ಲ ಕಾಲೇಜುಗಳನ್ನು ತರ್ತೀರಿ, ಆದರೆ ರೈತ ಹಾಗೂ ಬಡವರ ಮಕ್ಕಳು ವ್ಯಾಸಂಗ ಮಾಡ್ತಾ ಇರುವ ಮಂಡ್ಯ ವಿಶ್ವವಿದ್ಯಾಲಯವನ್ನ ಮೈಸೂರು ವಿವಿಯೊಂದಿಗೆ ಮಿಲನ ಮಾಡಲು ಹೊರಟಿದ್ದೀರಿ. ಕೂಡಲೇ ನಿಮ್ಮ ನಿರ್ಧಾರವನ್ನ ಬದಲಾಯಿಸಿಕೊಳ್ಳದಿದ್ರೆ ಉಗ್ರವಾದ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು.
ಮಂಡ್ಯ ವಿಶ್ವವಿದ್ಯಾನಿಲಯವನ್ನು ಮುಚ್ತೀವಿ, ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನಾವು ಟ್ರಾನ್ಸ್ಫರ್ ಕೊಡ್ತೀವಿ ಅಂತ ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯ ಜನಗಳು ಬಹುದಿನದ ಕನಸಾಗಿದೆ. ವಿಶ್ವವಿದ್ಯಾನಿಲಯ ನಮ್ಮ ಮಂಡ್ಯದಲ್ಲಿ ಸುಮಾರು 40 ಕಿಲೋಮೀಟ್ರುಗಳಿಂದ ನಮ್ಮ ರೈತರ ಮಕ್ಕಳು ಇಲ್ಲಿ ಬರ್ತಾ ಇದ್ದಾರೆ. ವಿಶ್ವವಿದ್ಯಾನಿಲಯ 2019ರಲ್ಲಿ ಪ್ರಾರಂಭವಾಗಿದೆ. ಇಲ್ಲಿವರೆಗೂ ಪ್ರಾರಂಭ ಆದಾಗ 2000 ಮಕ್ಕಳು ನಮ್ಮಲ್ಲಿ ಅಡ್ಮಿಷನ್ ಆದರು. ಇವತ್ತು ಕೇವಲ 6 ವರ್ಷದಲ್ಲಿ 4,500 ಜನ ಮಕ್ಕಳು ಇವತ್ತು ಅಡ್ಮಿಷನ್ ಆಗಿದ್ದಾರೆ. ಇವತ್ತು ನೀವು ದಯಮಾಡಿ ಈ ವಿಶ್ವವಿದ್ಯಾನಿಲಯವನ್ನು ಉಳಿಸ್ಕೊಡಿ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮಂಡ್ಯ ಹಳ್ಳಿ ಮಕ್ಕಳು, ರೈತರ ಮಕ್ಕಳು ತುಂಬಾ ಹಳ್ಳಿಯಿಂದ 35 ಕಿಲೋಮೀಟ್ರು, 40 ಕಿಲೋಮೀಟ್ರು, 30 ಕಿಲೋಮೀಟ್ರು, 25 ಕಿಲೋಮೀಟ್ರಿಂದ ಬರ್ತಾರೆ. ಈ ಸಂಸ್ಥೆ ಉಳಿಲಿ. ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ನು ಈಗ ನೀವು ಯೂನಿವರ್ಸಿಟಿಗಳು ಕೊಡ್ತಾ ಇಲ್ವಾ? ಕೊಟ್ಟಿಲ್ವಾ ಯೂನಿವರ್ಸಿಟಿಗಳ, ಪ್ರೈವೇಟ್ ಯೂನಿವರ್ಸಿಟಿಗಳ? ನಾನು ಹೆಸರು ಹೇಳಲ್ಲ ಯಾವ ಯೂನಿವರ್ಸಿಟಿಗಳು ಕೊಟ್ಟಿದ್ದೀರಿ ಅಂತ. ಈಗಾಗಲೇ ನಮಗೆ ಗೊತ್ತಿರೋಂಗೆ ಮೈಸೂರು, ಮಂಡ್ಯದಲ್ಲಿ 2 ಯೂನಿವರ್ಸಿಟಿಯ ಹೊಸ್ದಾಗಿ ಪ್ರಾರಂಭ ಮಾಡ್ತಾಯಿದ್ದೀರಿ. ಬೇಕಾದ್ರೆ ಅವ ನೀವು ಸ್ಟೆಪ್ ತಗೊಂಡು ನಿಲ್ಲಿಸಿ. ಇದು ನಮ್ಮ ಯೂನಿವರ್ಸಿಟಿ ಭಾಗದಲ್ಲಿ KV ಶಂಕರೇಗೌಡರು ತುಂಬಾ ಶ್ರಮಪಟ್ಟು ಈ ಕಾಲೇಜು ಮತ್ತು ಯೂನಿವರ್ಸಿಟಿ ತರಬೇಕಾದ್ರೆ ತುಂಬಾ ಕಷ್ಟಪಟ್ಟು ತಂದಿದ್ದಾರೆ. ಇದು 29 ಎಕರೆಯಲ್ಲಿ ಯೂನಿವರ್ಸಿಟಿ ಇದೆ. ಅದಲ್ಲದೆ ಒಂದು ಎಕರೆಗೆ 1 ರೂಪಾಯಿನಂತೆ ಇದೇ ಮಂಡ್ಯದಲ್ಲಿ ತೂಬನ್ಕೆರೆಯಲ್ಲಿ 99 ಎಕರೆಗಳನ್ನು ಜಾಗಗಳ ಡೊನೇಟ್ ಮಾಡಿದ್ದಾರೆ ರೈತರು. 1 ರೂಪಾಯಿಗೆ 1 ಎಕರೆನ? ಅಲ್ಲಪ್ಪ, ನೀವು ಎಲ್ಲ ಒಂದು ಇದೇ ತಮಿಳ್ನಾಡಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಯೂನಿವರ್ಸಿಟಿ ಐತೆ. ತಮಿಳ್ನಾಡಲ್ಲಿ ಇಲ್ವಾ? ಪ್ರತಿ ಜಿಲ್ಲೆಯಲ್ಲಿ ಐತೆ. 9 ಯೂನಿವರ್ಸಿಟಿ ಮುತ್ತೀನಿ ಅಂದರೆ ಇಲ್ಲಿರೋ ಮಕ್ಕಳು ಏನಾಗಬೇಕು? ಈಗ ಆಲೇ 2 ಕಾನ್ವೊಕೇಶನ್ ಕೊಟ್ಟಿದ್ದಾರೆ ಮಂಡ್ಯ ಯೂನಿವರ್ಸಿಟಿಲಿ. ಮತ್ತು MBA ಹೊಸ ಕೋರ್ಸ್ ತಂದವ್ರೆ, MCA ತಗೊಬಂದಿದ್ದಾರೆ. ದಯಮಾಡಿ ಇದನ್ನು ಮುಚ್ಚಬೇಡಿ. DK ಸಾಹೇಬ್ರೆ, ನೀವು ರಾಮನಗರದಲ್ಲಿ IIT ಬೇಕು ಅಂತೀರಿ, ಹಾಂ, ಮತ್ತು ಮೆಡಿಕಲ್ ಕಾಲೇಜು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಟ್ಟಿಸ್ತಾ ಇದ್ದೀರಾ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬೇಕು ಅಂತೀರಿ. ನಮ್ಮಲ್ಲಿ ನಮ್ಮ ಬಡವ್ರ ಮಕ್ಕಳು ಓದ್ತಾವ್ರೆ, ನಮ್ಮ ಮಂಡ್ಯದ ನಮ್ಮ ಜಿಲ್ಲೆ ಅದು ಇರಲಿ ಸ್ವಾಮಿ, ದಯಮಾಡಿ ಉಳಿಸ್ಕೊಡಿ ಇದನ್ನು. ನೀವು ಈ ಯೂನಿವರ್ಸಿಟಿ ನೀವೇನಾರ ಮುತ್ತೀನಿ ಅಂತ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ನೆಕ್ಸ್ಟು ಮಂಡ್ಯದಲ್ಲಿ DC ಆಫೀಸಲ್ಲಿ ಸ್ಟ್ರೈಕ್ ಹಮ್ಮಿಕೊಡ್ತೀವಿ. ಇಲ್ಲಿಂದ ವಿಧಾನಸೌಧದ ತನಕ ಚಲೋ ಮಾಡ್ತೀವಿ ಸ್ಟ್ರೈಕು. ನಮ್ಮ ಯೂನಿವರ್ಸಿಟಿ ಯಾವ ಕಾರಣಕ್ಕೂ ಮುಚ್ಚೋಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ದಯಮಾಡಿ ನಮಗೆ ಯೂನಿವರ್ಸಿಟಿ ಬೇಕೇ ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯ ನಾಗರಾಜು ಹಾಜರಿದ್ದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮೌನಯುತ ಪ್ರತಿಭಟನೆ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಮಂಡ್ಯ ತಾಲೂಕು ಕಚೇರಿ ಎದುರು ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಕಳೆದ 6 ದಿನಗಳಿಂದ ನಡೆಸುತ್ತಿದ್ದು, ಇಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳಿಂದ ಮನವಿ ಸ್ವೀಕರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯಾದ್ಯಂತ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಳೆದ 6 ದಿನಗಳಿಂದ ಮುಷ್ಕರ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾಧ್ಯಕ್ಷರನ್ನ ಭೇಟಿ ಮಾಡಿ ಮನವೊಲಿಸುವಂತಹ ಕೆಲಸಗಳನ್ನು ಈಗಲೇ ಮಾಡಿದ್ದೇವೆ ಎಂದರು. ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ, ಫಲಾನುಭವಿಗಳಿಗೆ ದೃಢೀಕರಣ ಪತ್ರಗಳನ್ನು ಕೊಡುವಂತಹ ನಿಟ್ಟಿನಲ್ಲಿ ಜನರಿಗೆ ತೊಂದರೆಯಾಗದಂತೆ ಗ್ರಾಮ ಆಡಳಿತ ಅಧಿಕಾರಿಗಳ ಲಾಗಿನ್ನಲ್ಲಿ ಇರುವ ಎಲ್ಲ ಅರ್ಜಿಗಳನ್ನು ಕಂದಾಯ ನಿರೀಕ್ಷಕರ ಲಾಗಿನ್ ಮುಖಾಂತರ ಜನರಿಗೆ ದೃಢೀಕರಣ ಪತ್ರಗಳನ್ನು ನೀಡುವ ಕೆಲಸ ಮಾಡ್ತಿದ್ದೇವೆ. ಸಾರ್ವಜನಿಕರು ಅಭ್ಯರ್ಥಿಗಳಿಗೆ ಸಕಾಲದಲ್ಲಿ ಆದಾಯ ದೃಢೀಕರಣ ಪತ್ರ ಬರದೇ ತೊಂದರೆ ಆಗ್ತಾ ಇದ್ರೆ ಈಗಾಗಲೇ ಸಹಾಯವಾಣಿಗೆ ದೂರುಗಳನ್ನು ನೀಡಿದರೆ ಕೂಡಲೇ ಅವರಿಗೆ ಪ್ರಮಾಣ ಪತ್ರ ಕೊಡಿಸುವ ಕೆಲಸ ಮಾಡ್ತೇವೆ ಅಂತ ಹೇಳಿದರು.
ಗ್ರಾಮ ಆಡಳಿತಾಧಿಕಾರಿಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಕೂಡ ಹಲವಾರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂಡಿಸಿ ಸುಮಾರು 6ನೇ ದಿನದಿಂದ 6 ದಿವಸಗಳಿಂದಲೂ ಕೂಡ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಸಂಬಂಧಪಟ್ಟಂಥ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನು ಕರೆಸಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಮನವೊಲಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇವೆ. ಅವರ ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿ ಈಡೇರಬೇಕಾಗಿದೆ. ಇವತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಕೂಡ ಸೇರಿ ಒಂದು ಸಮನ್ವಯ ಸಮಿತಿಗಳನ್ನು ಕೂಡ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ಭಾಳ ತುರ್ತಾಗಿ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಆಗಿರ್ಬೋದು, ಬೇರೆ ಬೇರೆ ಯಾವುದಾದ್ರು ಫಲಾನುಭವಿಗಳಿಗೆ ದೃಢೀಕರಣ ಪತ್ರ ಆಗಿರ್ಬೋದು, ಅವುಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನಾವು ನಮ್ಮ ಏನು VAOs ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳ ಲಾಗಿನಲ್ಲಿರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ನಾವು ಕಂದಾಯ ನಿರೀಕ್ಷಕರ ಒಂದು ಲಾಗಿನ್ಗೆ ಹಾಕಿ ಅವ್ರ ಮೂಲಕ ಅದನ್ನು ವೆರಿಫಿಕೇಷನ್ ಮಾಡಿಸಿ ಜನರಿಗೆ ಪ್ರಮಾಣ ಪತ್ರಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮೊನ್ನೆಯಿಂದಲೇ ಮಾಡ್ತಾ ಇದ್ದೀವಿ. ಅದಕ್ಕೊಂದು ಸಹಾಯವಾಣಿಯೂ ಕೂಡ ನಾವು ತೆರೆದಿದ್ದೇವೆ. ಆ ಸಹಾಯವಾಣಿ ಯಾರಾದರೂ ಸಾರ್ವಜನಿಕರು ಅಥವಾ ಅಭ್ಯರ್ಥಿಗಳು ಅಥವಾ ಯಾರಾದರೂ ಆಕಾಂಕ್ಷಿಗಳು ತಮಗೆ ಆದಾಯ ದೃಢೀಕರಣ ಪತ್ರ ಸಕಾಲದಲ್ಲಿ ಬಂದಿಲ್ಲ, ತೊಂದರೆ ಆಗ್ತಾ ಇದೆ ಅಂತ ಹೇಳಿದರೆ ನಾವು ಸಹಾಯವಾಣಿಗೆ ದೂರನ್ನು ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಕೂಡಲೇ ಅವರಿಗೆ ಪ್ರಮಾಣ ಪತ್ರವನ್ನು ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತೇವೆ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಕುಮಾರ್ ಮಾತನಾಡಿ, ಗ್ರಾಮ ಲೆಕ್ಕಾಧಿಕಾರಿಗಳ ಸ್ವಂತ ಕಚೇರಿ ನಿರ್ವಹಣೆಗೆ ಸರ್ಕಾರದಿಂದಲೇ ಹಣ ನೀಡಬೇಕು. ಮೊಬೈಲ್ ಫೋನ್, ಲ್ಯಾಪ್ಟಾಪ್ ವ್ಯವಸ್ಥೆಯನ್ನ ಸರ್ಕಾರದಿಂದ ಮಾಡಿಕೊಡಬೇಕು. ಕಳೆದ ಬಾರಿ ಸರ್ಕಾರ ಭರವಸೆ ನೀಡಿದ್ದು ಯಾವುದೇ ಭರವಸೆಯನ್ನ ಈಡೇರಿಸದ ಹಿನ್ನೆಲೆ ಮುಷ್ಕರವನ್ನ ಮಾಡ್ತಾ ಇರೋದಾಗಿ ಹೇಳಿದರು.
ಏನು ನಾವು ಮನವಿ ಕೊಟ್ಟಿದ್ದೋ ಆ ಮನವಿಗಳು ಇವತ್ತಿನವರೆಗೆ ಯಾವುದೂ ಈಡೇರಿಲ್ಲ ಸರ್. ಹಾಗಾಗಿ ನಾವು ಎರಡನೇ ಮುಷ್ಕರನ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗಸೂಚಿಯಲ್ಲಿ ನಾವು ಎರಡನೇ ಮುಷ್ಕರವನ್ನು ಕೈಗೊಂಡಿದ್ದೀವಿ ಸರ್. ಸರ್, ಮೂಲಭೂತ ಸೌಕರ್ಯ ಸರ್, ಈಗ ನಾವು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಾಗಿ ಗ್ರಾಮೀಣದಲ್ಲಿ ನಾವು ಕೆಲಸ ಮಾಡೋದ್ರಿಂದ ನಮಗೆ ಇವತ್ತಿನವರೆಗೆ ಒಂದು ನಮ್ಮದೇ ಆದಂಥ ಒಂದು ಕಚೇರಿ ಇಲ್ಲ ಸರ್. ಕಚೇರಿ ಇಲ್ಲ, ಒಂದು ಕುರ್ಚಿ ಇಲ್ಲ, ಒಂದು ಪೆನ್ನಿಲ್ಲ. ನಮಗೆ ಇವಾಗ ಸರ್ಕಾರದಿಂದ ಬಂದಂಥ ಒಂದು ಆಧಾರ್ ಶೀಡಿಂಗ್ ಮ್ಯಾಪ್ ಅಂತ ಮಾಡಿದ್ರು ಸರ್. ಈಗ ಆಧಾರ್ ಶೀಡಿಂಗ್ ಆ್ಯಪಲ್ಲಿ ನಾವು ಮನೆ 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 ಒಂದೊಂದು ಮನೆ ಮನೆ ಹತ್ರ ಹೋಗಿ RTCಗಳಿಗೆ ಆಧಾರ್ ಲಿಂಕ್ ಮಾಡಿದ್ವಿ ಸರ್. ಅದಕ್ಕೆ ನಮಗೆ ಬೇಕಾದಂಥ ಒಂದು ಉತ್ತಮವಾದಂಥ ಒಂದು ಫೋನು ಹಾಗೂ ಅದಕ್ಕೆ ಬೇಕಾದಂಥ ಒಂದು ಡೇಟಾ ಯಾವುದೂ ಇಲ್ಲದೆ ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಆ ಕೆಲಸವನ್ನು ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್.
ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್, ಉಪಾಧ್ಯಕ್ಷ ಸಿದ್ದಪ್ಪ, ಮಧುರಾಣಿ, ಸರ್ಕಾರಿ ನೌಕರರ ಸಂಘದ ಸದಸ್ಯ ಚರಣ್, ಇಂದ್ರಾಣಿ, ಕೃಷ್ಣೇಗೌಡ, ಮಾನಸ ಸೇರಿದಂತೆ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದರು. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಿಜಿಸ್ಟರ್ ಬೆಂಗಳೂರು ಇವರ ವತಿಯಿಂದ ಮಂಡ್ಯ ಜಿಲ್ಲೆ ಘಟಕ ಮತ್ತು 7 ತಾಲೂಕುಗಳ ಘಟಕಗಳ ಉದ್ಘಾಟನಾ ಸಮಾರಂಭ ಮಂಡ್ಯ ಶಂಕರ್ ನಗರ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗೋದ್ರ ಮೂಲಕ ಘಟಕಗಳ ಉದ್ಘಾಟನೆಯನ್ನ ನೆರವೇರಿಸಿದರು.
ಚೈವ ದ್ವಿತೀಯಂ ದಂಡಮೇ ಚೈವ ತೃತೀಯಂ ಕುಂಡಲಾಕಾರಂ ಚತುರ್ಥಂ ಚ ಚಂದ್ರಿಕಾಃ ಪಂಚಮಂ ಇಂದು ಸಂಯುಕ್ತಂ ಓಂಕಾರಂ ಜ್ಯೋತಿರ್ಮಯೇ ದೀಪಂ ಪ್ರಜ್ವಾಲ್ಯ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಓಂ ಪ್ರಥಮಂ ದಾರಕಂ ಚೈವ ದ್ವಿತೀಯಂ ದಂಡಮೇ ಚೈವ ತೃತೀಯಂ ಕುಂಡಲಾಕಾರಂ ಚತುರ್ಥಂ ಚ ಚಂದ್ರಿಕಾಃ. ಕಲ್ಯಾಣ ಆರೋಗ್ಯಾದರ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ. ದೀಪಂ ಪ್ರಜ್ವಾಲ್ಯ ಪ್ರತ್ಯಕ್ಷ ದೀಪಂ.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ರಾಜ್ಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಸತೀಶ್ ಸಿಂಹ ಎಚ್ಎಲ್ ಮಾತನಾಡಿ, ಪುರೋಹಿತ ವರ್ಗ ಕುಟುಂಬದವರು ಆರ್ಥಿಕವಾಗಿ ಹಿಂದುಳಿದಿದ್ದು, ಬಡತನದ ಬದುಕು ಬದುಕುವಂತೆ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಪುರೋಹಿತರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದಾಗ ಮಂಗಳಾರತಿ ತಟ್ಟೆಗೆ ಬೀಳುವ ಅಲ್ಪ ಸ್ವಲ್ಪ ಹಣದಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಪುರೋಹಿತ ಕುಟುಂಬಗಳಿಗೆ ನಮ್ಮ ಬೇಡಿಕೆಗಳಾದ ಪುರೋಹಿತರಿಗೆ ಇನ್ಶೂರೆನ್ಸ್ ಸೌಲಭ್ಯ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವ ಮಕ್ಕಳಿಗೆ ಪ್ರೋತ್ಸಾಹ ಧನ, ಕಾರ್ಮಿಕ ಇಲಾಖೆಯಿಂದ ಬರುವ ಸರ್ಕಾರಿ ಸೌಲಭ್ಯಗಳನ್ನು ಕೊಡುವುದು, ಇನ್ನು ಮುಂತಾದ ಹಲವು ಬೇಡಿಕೆಗಳನ್ನು ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತೆ ಅಂತ ತಿಳಿಸಿದರು.
ಏನಪ್ಪ ಇದು, ನಾವೆಲ್ಲ ಕಾರ್ಮಿಕರ ಅನ್ನೋ ಒಂದು ಭಾವನೆ ನಿಮ್ಗೆಲ್ಲ ಬರ್ಬೋದು. ಹೌದು, ಖಂಡಿತವಾಗ್ಲೂ ನಾವು ಕಾರ್ಮಿಕರು ಅಂತಾನೆ ನಾವು ತಗೋಬೇಕು. ಯಾಕೆ ಅಂತಂದ್ರೆ ಸರ್ಕಾರದಿಂದ ಯಾವುದು ನಾವು ಸವಲತ್ತುಗಳನ್ನ ತಗೋಬೇಕು ಅಂತಂದ್ರೆ, ನಾವು ಸರ್ಕಾರದಿಂದ ಗುರುತಿನ ಚೀಟಿ ಪಡಿಬೇಕು ಅಂತಂದ್ರೆ ನಾವು ಕಾರ್ಮಿಕರು ಅಂತಾನೆ ನಾವೇನಾಗ್ಬೇಕು ಅಂದ್ರೆ ರಿಜಿಸ್ಟ್ರೇಷನ್ ಆಗ್ಬೇಕು. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಸಿಗ್ಬೇಕಾಗಿರ್ತಕ್ಕಂಥ ನಮ್ಗೆ ಯಾವುದೇ ಸವಲತ್ತುಗಳು ಸಿಗೋದಿಲ್ಲ. ಹಾಗಾಗಿ ನಾವು ಇವತ್ತಿನ ದಿವಸ ಇದನ್ನು ನಾವು ಅಸಂಘಟಿತರು ಅಂತ ಹೇಳಿ ಆಗಿದ್ದೀವಿ. ಈ ಅಸಂಘಟಿತರಲ್ಲಿ ಯಾರ್ಯಾರು ಅಂತ ಬರ್ತಾರೆ ಅಂತಂದ್ರೆ ಕಮ್ಮಾರ, ಚಮ್ಮಾರ, ಮತ್ತೆ ಟೈಲರ್ಗಳು ಬರ್ತಾರೆ, ಆಟೋದವರು ಬರ್ತಾರೆ. ಇದೇ ರೀತಿಯಾಗಿ ನಮ್ದು ಒಂದು ಅರ್ಚಕರು ಮತ್ತು ಪುರೋಹಿತರು ಅಂತ ಹೇಳಿ ಒಂದು ವಿಂಗ್ ಮಾಡಿದ್ದಾರೆ. ಅಡಿಗೆಯವರು ಬರ್ತಾರೆ, ಆಯ್ತಾ. ಇದನ್ನು ನಾವು 2024 ಫೆಬ್ರವರಿ 11ನೇ ತಾರೀಕು ಇದು ರಾಷ್ಟ್ರೀಯ ಸಂಸ್ಥೆ ಉದ್ಘಾಟನೆ ಆಯಿತು. ಜೊತೆಗೆ ನಮ್ದು 2024 ಮೇ 15ನೇ ತಾರೀಕು ನಮ್ಮ ರಾಜ್ಯದ ಸಂಘ ಉದ್ಘಾಟನೆ ಆಯಿತು. ರಾಜ್ಯ ಸಂಘ ಉದ್ಘಾಟನೆಯಾಗಿ ಮೇ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ಮೂರ್ತಿಗಳು ಮತ್ತೆ ಕಾರ್ಯಾಧ್ಯಕ್ಷರಾಗಿ ನಾವು ಮತ್ತೆ ನಮ್ಮ ಎಲ್ಲ ಸಹಪಾಠಿಗಳೆಲ್ಲರೂ ಏನ್ ಮಾಡಿದ್ವಿ ಅಂದ್ರೆ ಒಂದು 11 ಜನ ಫೆಡರೇಷನ್ ಅನ್ನು ಮಾಡಿದ್ವಿ. ಮಾಡಿದಾದ್ಮೇಲೆ ಎಲ್ಲ ಸುಮ್ಮನಾಗಿ ಹೋಗ್ಬಿಟ್ರು ಒಂದ್ 3 ತಿಂಗಳು. ಯಾರು ಎಲ್ಲ ಏನಂದ್ರೆ ಎಲ್ಲಾ ಸಂಸ್ಥೆಗಳ ತರನೇ ಇದು ಒಂದು ಸಂಸ್ಥೆ ಅಂತ ಆಗ್ಬಿಡುತ್ತೆ ಅಲ್ವಾ? ಎಲ್ಲಾ ಸಂಸ್ಥೆಗಳು ಇದು ಏಕೆ ಎಲ್ಲ ಸುಮಾರು ಏನೋ ನಮ್ಮ ಪುರೋಹಿತರಿಗೆಲ್ಲ ಹೆಲ್ಪ್ ಮಾಡ್ತೀವಿ ಅಂತಾರೆ, ಬ್ರಾಹ್ಮಣರಿಗೆಲ್ಲ ಹೆಲ್ಪ್ ಮಾಡ್ತೀವಿ ಅಂತಾರೆ. ಅದೇ ತರನೇ ಇದು ಒಂದು ಸಂಘ ಅನ್ಕೊಂಡು ನಾವು ಸುಮ್ಮನಾಗ್ಬಿಟ್ಟಿದ್ವಿ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷ ಏನ್ ಮಾಡಿದ್ರು ಅಂತಂದ್ರೆ ಆ 3 ತಿಂಗಳು ಏನ್ ಕೆಲಸನೂ ಮಾಡ್ತಾ ಇಲ್ಲ, ಒಬ್ರಿಗೊಂದು ಫೋನ್ ಮಾಡಿಲ್ಲ, ಏನಿಲ್ಲ. ಆದ್ರೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಒಂದು 3 ತಿಂಗಳಾದ್ಮೇಲೆ ಫೋನ್ ಮಾಡ್ಬಿಟ್ಟು, ಸಿಂಹವರೇ, ಈ ತರ ನಾವೊಂದಷ್ಟು ಯೋಜನೆಗಳನ್ನ ನಮ್ಮ ಒಂದು ಪುರೋಹಿತರು ಕೊಡ್ಬೇಕು ಅಂತ ಅಂದ್ಬಿಟ್ಟು ಒಟ್ಟು 32 ಯೋಜನೆಗಳನ್ನ ಹಾಕೊಂಡ್ಬಂದ್ರು. ಆ 32 ಯೋಜನೆಗಳು ಯಾವ ರೀತಿಯಾಗಿವೆ ಅಂತಂದ್ರೆ, ನಾವೇನು ನಿಮ್ಮ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಒಂದು ದೇವಸ್ಥಾನ ಕಟ್ಸ್ಕೊಟ್ಬಿಡ್ತೀವಿ ಒಬ್ಬರು ಪುರೋಹಿತರಿಗೆ, ಒಬ್ಬರು ದೇವಸ್ಥಾನ ಒಂದು ಮನೆ ಕಟ್ಸ್ಕೊಟ್ಬಿಡ್ತೀವಿ ಪುರೋಹಿತರಿಗೆ. ಖಂಡಿತವಾಗ್ಲೂ ಆ ಥರದ್ದು ಯಾವುದೋ ಉದ್ದೇಶ ದೇವದೇಶಗಳು ನಮ್ಮ ಅಲ್ವೇ ಅಲ್ಲ.
ಯಾವ್ದಾದ್ರು ಆ ಥರದ್ದು ಅಲ್ವೇ ಇಲ್ಲ. ನಮ್ಮ ಬೇರೆ ಬೇರೆ ಸಂಘಗಳೆಲ್ಲ ಹೇಳ್ತಾರೆ, ಯಾವ ತರ ಹೇಳ್ತಾರೆ, ನಮ್ಮ ಒಂದು ಪುರೋಹಿತರಿಗೆ ಮನೆ ಕೊಡ್ತೀವಿ, ಸೈಟ್ ಕೊಡ್ತೀವಿ, ಆ ಥರ ಎಲ್ಲ ಹೇಳಿರ್ಬೋದು, ಆ ಥರ ದಾರಿ ತಪ್ಪಿಸಿರ್ಬೋದು. ಬಟ್ ನಮ್ದು ಆ ಥರ ಸಂಘ ಅಲ್ಲ. ನಾವು ನಮ್ಮ ಯೋಗ್ಯತಾನುಸಾರ ನಮ್ಮ ಒಂದು ಕೈಲಿ ಏನಾಗುತ್ತೆ ನಮ್ಮ ಪುರೋಹಿತರಿಗೆ ಅವ್ರು ಏನ್ ಮಾಡ್ಬೇಕು ಅಷ್ಟನ್ನು ಮಾತ್ರ ನಾವು ಮಾಡ್ತಾ ಇರೋದು. ಏನು ಆ ದೇವ ದೇಶಗಳು ಅಂತಂದ್ರೆ ಮೊದಲಿಗೆ ಇವ್ರು ಹೇಳುದು ಏನಂತಂದ್ರೆ ಧರ್ಮೋ ರಕ್ಷತೆ ರಕ್ಷಿತಃ ಅಂತಂದ್ರೆ ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅಲ್ವಾ? ಹಾಗೆ ಈಗ ನಮ್ಗೇನಾಗಿದೆ ಅಂದ್ರೆ ಈ ಧರ್ಮ ಎಲ್ಲಿಂದ ಉಳಿಬೇಕು ಅಂತಂದ್ರೆ ಇವಾಗ ಗೊತ್ತಿರೋದು ಎಲ್ಲಿ ಅಂದ್ರೆ ಧರ್ಮ ಉಳಿತಾ ಇರೋದು ಎಲ್ಲಿ ಅಂದ್ರೆ ಮಠ, ಮಾನ್ಯ, ದೇವಸ್ಥಾನ ಇಂಥ ಕಡೆ ಮಾತ್ರನೇ ಎಲ್ಲ ಧರ್ಮಗಳು ಉಳಿತಾ ಇರೋದು. ಇನ್ ಮಿಕ್ಕಿದ್ದೆಲ್ಲ ಎಲ್ಲ ನಾಶವಾಗಿ ಹೋಗ್ತಾ ಇದೆ. ಆದ್ರೆ ಆ ಧರ್ಮ ಉಳಿಸ್ಬೇಕಾಗಿರೋ ದೇವಸ್ಥಾನಗಳಲ್ಲಿ ಆ ಪುರೋಹಿತರಿಗೆ ಅರ್ಚಕರಿಗೆ ಭದ್ರತೆ ಇಲ್ಲ ಅಂತ ಅಂದ್ಮೇಲೆ ನಾವು ಆ ಧರ್ಮನ ಅಲ್ಲಾಡ್ಸ್ಬಿಡ್ಬೋದು ಅಲ್ವಾ? ಹಾಗೆ ಮೊದಲಿಗೆ ನಾವೇನ್ ಮಾಡ್ಬೇಕು, ಆ ಪುರೋಹಿತರಿಗೆ ನಮ್ಮ ಕೈಲಾಗುವಂಥದ್ದು ಏನು, ಮೊದಲಿಗೆ ಅವ್ರಿಗೆ ಜೀವಕ್ಕೆ ಸಮಸ್ಯೆ ಆದ್ರೆ ಏನ್ ಸಮಸ್ಯೆ, ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವ್ರಿಗೆ ಯಾರು ನೋಡ್ಕೊಳ್ಳುವಂಥವ್ರು ಇರಲ್ಲ.
ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಅಭಿಷೇಕ್ ಕಲ್ಯಾಣ್ ಅವರಿಗೆ ನೇಮಕಾತಿ ಪತ್ರವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ J Srinivas Murthy, BS Mahesh Kumar, MB Ananthkumar, Abhishek Kalyan, Shivalingegowda, Janardhanachar, Hemanth Kumar, Gowrishankar, Srinivas, Kalikamba, Chiranjeevi ಹಾಗೂ ಮಧುಸೂದನ್ ಉಪಸ್ಥಿತರಿದ್ದರು. ಫೆಬ್ರವರಿ 8ನೇ ತಾರೀಕು 2006ನೇ ಇಸವಿಯಲ್ಲಿ ಟಿ ನರಸೀಪುರ ತಾಲೂಕಿನ ಹುನುಗನಹಳ್ಳಿ ಗ್ರಾಮದ ನಿಂಗಮ್ಮ ಎಂಬುವವರಿಗೆ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಅಪಘಾತವಾಗಿ ಆಗಸ್ಟ್ 25ನೇ ತಾರೀಕು 2011ರ ಇಸವಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಸಂಬಂಧ ಟಿ ನರಸೀಪುರ ಕೋರ್ಟ್ನಲ್ಲಿ ಕೇಸ್ ದಾಖಲು ಮಾಡಿ ಸರಿಸುಮಾರು 19 ವರ್ಷಗಳಾಗಿದ್ದು, ನಮ್ಮ ವಕೀಲರು ಈಗ 75,000 ರೂಪಾಯಿಗಳ ಪರಿಹಾರ ಹಣವನ್ನು ತೆಗೆದುಕೊಳ್ಳಲು ತಿಳಿಸಿರುತ್ತಾರೆ. ಇಷ್ಟು ವರ್ಷ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿ ಹೋರಾಟ ಮಾಡಿದ್ದು ಕೇವಲ 75,000 ರೂಪಾಯಿಗಳಿಗೆ ಮಾತ್ರವಾ ಅಂತ ಪ್ರಶ್ನಿಸಿ, ಇಷ್ಟು ವರ್ಷದಲ್ಲಿ ಮಡದಿಯನ್ನ ಕಳೆದುಕೊಂಡ ನಾನು ಹಾಗೂ ತನ್ನ ತಾಯಿಯನ್ನ ಕಳೆದುಕೊಂಡು ಆ ತಾಯಿಯ ಪ್ರೀತಿ ಮಮತೆಯಿಂದ ವಂಚಿತರಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿರುವ ನಮಗೆ ನ್ಯಾಯಾಲಯ ನ್ಯಾಯ ಕೊಡಿಸಬೇಕು ಅಂತ ಮೃತ ಮಹಿಳೆಯ ಪತಿ ನಿಂಗೇಗೌಡರು ಕಣ್ಣೀರು ಹಾಕಿದ್ದಾರೆ. ಈ ಸಂಬಂಧ ಪಟ್ಟಣದ ಸರ್ಕಾರಿ ಅತಿಥಿ ಗೃಹದಲ್ಲಿ ಮೃತ ಮಹಿಳೆಯ ಪತಿ, ಮಗ ಹಾಗೂ ಗ್ರಾಮಸ್ಥರು ಸುದ್ದಿಗೋಷ್ಠಿ ನಡೆಸಿ ಕೇಸ್ನನ್ನ ನಡೆಸ್ತಾ ಇರುವ ವಕೀಲರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ 19 ವರ್ಷಗಳಲ್ಲಿ ಕೇಸ್ಗಾಗಿ 1 ಎಕರೆ 3 ಗುಂಟೆ ಜಮೀನನ್ನ ಮಾರಾಟ ಮಾಡಿ ಲಕ್ಷಾಂತರ ಹಣವನ್ನು ಕಳೆದುಕೊಂಡಿರುವ ನಮಗೆ ನ್ಯಾಯ ಕಲ್ಪಿಸಿಕೊಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ನಿಂಗೇಗೌಡ ಸರ್, ಮುನಿನಹಳ್ಳಿಯವರು ನಾವು. ಮಂಡ್ಯದಲ್ಲಿ ನಮ್ಮ ಹೆಂಗಸರು ಯಾರೋ ಪಕ್ಕ ಪಕ್ಕದ ಜನ ಏನೋ ಎಡವಟ್ಟಾಗೋಗಿತ್ತು, ನೋಡೋಕೆ ಹೋಗಿದ್ರು, ಆಕ್ಸಿಡೆಂಟ್ ಆಗೋಯಿತು. ಅಲ್ಲಿಂದ ಮಂಡ್ಯದ ಶಾಪಲ್ಲಿ ಆಗಲ್ಲ ಅಂದ್ಬಿಟ್ಟು ಮೈಸೂರಿಗೆ ಕಳಿಸಿದ್ರು. JCCಲಿ ಅಡ್ಮಿಟ್ ಮಾಡಿದ್ನು.
ಎಲ್ಲ ಆದಮೇಲೆ ಬಿಲ್ಲು ಗಿಲ್ಲು ಎಲ್ಲ ರೆಡಿ ಆದಮೇಲೆ ನನ್ನ ಸಡ್ಕ್ ಬಂದ ಒಬ್ಬ, ಎಲ್ಲಿ ಈ ಕೊಪ್ಪಳವ.
ಮೈಸೂರು. ನಮ್ಮೂರು ಉಣನಹಳ್ಳಿ. ನಮ್ಮ ತಾಯಿ ಒಂಬಮ್ಮ ಅನ್ನೋರು ಆ ಮಂಡ್ಯದಲ್ಲಿ ಆಕ್ಸಿಡೆಂಟ್ ಆಗಿತ್ತು ಸರ್. ಅದು ಬಸಪ್ಪನವ್ರಿಗೆ ಕೇಸ್ ಕೊಟ್ಟಿದ್ವು. 18 ವರ್ಷ ಆಗದ ಸರ್. ಅವ್ರು ಏನು ನಮ್ಗೆ ತೀರ್ಮಾನ ಕೊಟ್ಟಿಲ್ಲ. ಈಗ ಆಗ ಈಗ ಆಗ ಅಂತ ಹೇಳ್ತಾರೆ. ಈಗ ನಮ್ಗೆ ಸ್ಯಾಂಕ್ಷನ್ ಆಗದ ಬನ್ನಿ ಅಂತ ಹೇಳಿದ್ರು. ಎಷ್ಟಾಗಿದ್ದು ಅಂದರೆ ಬರೀ 75,000 ಆಗತ್ತೆ, ತಗೊಳ್ಳಿ ತಗದ ಹೋಗಿ ಅಂದ್ರೆ ನಮ್ಮ ಮಾಧ್ಯಮದವ್ರು ತಿಳಿಸ್ತೀವಿ ಅಂದ್ರೆ ತಿಳಿಸ್ಕೊಳ್ಳಿ, ಏನು ಮಾಡ್ಕೊಂಡ್ರೆ ನಾನು ನೋಡ್ತೀನಿ ಅಂತ ಅಂದವ್ರೆ ಸರ್. ಅದು ಅದಕ್ಕೆ ಮಾಧ್ಯಮದವ್ರು ಬಂದು ತಿಳಿಸ್ತಾ ಇರೋದು ಏನಪ್ಪ ಅಂದ್ರೆ ನಮ್ಗೆ ನ್ಯಾಯ ದೊರಕಿಸ್ಕೊಡಿ ನೀವು ಅಂತ ತಿಳಿಸ್ತೀವಿ ಸರ್ ನಾವು ಅಷ್ಟೇ.
ನಾವು ಬಂದು ಉಣಗಳಿ ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇವರು 2006ನೇ ಇಸ್ವಿಯಲ್ಲಿ ಮಂಡ್ಯದಲ್ಲಿ ಇವ್ರ ತಾಯಿ ಯಾರನ್ನೋ ಒಬ್ಬರು ಹಾಸ್ಪಿಟಲ್ ನೋಡೋಕೆ ಹೋಗ್ಬೇಕಾದ್ರೆ ಆ ಕಡೆಯಲ್ಲಿ ಬರಬೇಕಾದ್ರೆ ತ್ರಿಬಲ್ ರೈಡಿಂಗಲ್ಲಿ ಒಬ್ಬ ಬಂದು ಇವ್ರ ತಾಯಿಗೆ ಹೊಡೆದು ಅಲ್ಲಿ ಕಂಪ್ಲೇಂಟ್ ಆಗಿದೆ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಕಂಪ್ಲೇಂಟ್ ಆಗಿರೋದ್ರಿಂದ ಅದು ಬಂದು ಮೈಸೂರಿಗೆ ಕೋರ್ಟ್ ಇದಕ್ಕೆ ಹೋಗಿದೆ, ಲಾಯರ್ಗೆ ಹೋಗಿದೆ. ಲಾಯರಿಂದ ಹೋಗಿ ಸುಮಾರು ನರಸೀಪುರದಲ್ಲಿ ಸುಮಾರು ಕೇಸ್ ನಡೀತಾ ಇದೆ. ಆ ಲಾಯರ್ ಏನು ಮಾಡ್ತಾರೆ, 18ರಿಂದ 20 ವರ್ಷದ ಗಂಟನೂ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ಹೋದಾಗೆಲ್ಲ ಮಾಮೂಲಿ ಫೀಸ್ ಇಸ್ಕೊಳ್ಳೋದು, ಇದು ಮಾಡೋದು, ಇಲ್ಲಿ ಗಂಟ ಏನು ವರ್ತಮಾನ ಕೊಟ್ಟಿಲ್ಲ ಇವ್ರಿಗೆ. ಈಗ ಲಾಸ್ಟ್ ಟೈಮ್ ನಾವು ಒಂದು ವೀಕಲ್ಲಿ ಹೋಗಿದಾಗ 75,000 ಪರಿಹಾರ ಬಂದಿದೆ, ತಗೊಳ್ಳಿ ನಿಗೇಗೌಡ್ರೆ, ಇಲ್ಲ ಅಂದರೆ ನಿಮ್ಮ ಕಡಿತ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವರು ಪರಿಹಾರ ಫೈಲ್ ನಮಗೆ ಎಷ್ಟು ಆ ಜಡ್ಜ್ಮೆಂಟ್ ಎಷ್ಟಾಗಿದೆ ಅಂತಲೂ ತೋರಿಸ್ತಾ ಇಲ್ಲ, ಏನೂ ತೋರಿಸ್ತಾ ಇಲ್ಲ. ನಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಇವಾಗ ಬಂದ್ಬಿಟ್ಟು 75,000 ರೂಪಾಯಿ ಇದೆ, ಆ 75,000 ರೂಪಾಯಿ ತೊಗೊಳ್ಳಿ, ಇಲ್ಲ ನಾನು ಮುಂದೆ ಹೈಕೋರ್ಟ್ಗೆ ಹೋಗ್ತೀನಿ ಅಂತ. ಅದಕ್ಕೆ ನಾನು ಒಂದು ಪ್ರಶ್ನೆ ಮಾಡಿದೆ ಅವ್ರಿಗೆ, ಸ್ವಾಮಿ ನೀವು 18-19 ವರ್ಷದಿಂದ ಕೇಸ್ ಆಡಿದ್ರಿ, ಕೇಸ್ ಆಡಿರೋದ್ರಿಂದ ಆವಾಗಲಿಂದ ಇವನ್ ಕೈ ಕಾಲು ಹೋದವ್ರಿಗೆ 10,000 10 ಲಕ್ಷ 20 ಲಕ್ಷ ಕೊಡ್ತಾರೆ ಪರಿಹಾರನ.
ಈ ಸಂದರ್ಭದಲ್ಲಿ ರವಿ, ರವಿಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಟಿ ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಾಯಕಲ್ಪ ಕಲ್ಪಿಸಿ ಹೈಟೆಕ್ ರೂಪ ಕೊಟ್ಟಿರುವ ಮೈಸೂರಿನ ನಾರಿ ಟ್ರಸ್ಟ್ ಹಾಗೂ ಎಲ್ಯೂಷಿಯನ್ ಕಂಪನಿ ಸಂಸ್ಥಾಪಕರಾದ ಸಿಎಸ್ ಮುರಳೀಧರ ಹಾಗೂ ಶರತ್ ಸೇರಿದಂತೆ ತಂಡದವರಿಗೆ ಶಾಲೆಯ ವತಿಯಿಂದ ಭಾವನಾತ್ಮಕ ಕೃತಜ್ಞತಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಎಸ್ಎಂ ಗಾಯತ್ರಿ, ಸಿಂಗಾಪುರ ಶ್ರೀನಿವಾಸ್ ಸೇರಿದಂತೆ ಶಾಲೆಯ ಸಹ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮಾತನಾಡಿ, ಕಳೆದ 50 ವರ್ಷಗಳ ಹಿಂದಿನ ಶಾಲೆಗೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದ ರೀತಿ ಎಲ್ಲ ಸವಲತ್ತುಗಳನ್ನು ನೀಡಿ ವಿದ್ಯಾರ್ಥಿಗಳ ಓದಿಗೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ 1.5 ವರ್ಷಗಳಿಂದ ನಮ್ಮ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡಾಗ 2025ನೇ ಇಸವಿಯ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದಲ್ಲಿ ಶಾಲೆಯ ಅಭಿವೃದ್ಧಿಗೆ ಚಾಲನೆ ನೀಡಿದ ನಾರಿ ಟ್ರಸ್ಟ್ ಸಂಸ್ಥಾಪಕರಾದ ಮುರಳಿ ಅವರು ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಶಾಲೆಯ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿಕೊಟ್ಟಿದ್ದಾರೆ.
ಸರ್ಕಾರಿ ಶಾಲೆಗಳು ನೋಡಲು ಸುಂದರವಾಗಿದ್ದಾಗ ಮಾತ್ರ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲು ಮಾಡಿಸುತ್ತಾರೆ. ಆ ನಿಟ್ಟಿನಲ್ಲಿ ನಾರಿ ಟ್ರಸ್ಟ್ ಸಂಸ್ಥೆ ಹಾಗೂ ಎಲ್ಯೂಷನ್ ಕಂಪನಿ ನಮ್ಮ ಶಾಲೆಯ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿ ಅವರ ಸೇವೆಯನ್ನ ಸ್ಮರಿಸಿದರು.
ಅನ್ನುವಂಥ ಒಂದು ಶುಭಾಷಿತ ಇದೆ. ಹೀಗೆ ಈ ಒಂದು ಇವತ್ತು ನಾವು ಕೂತಿರ್ತಕ್ಕಂಥದ್ದು ಒಂದೂವರೆ ತಿಂಗಳಿಂದ ಈ ಶಾಲೆಯ ರೂಪ ಈ ರೀತಿ ಇರಲಿಲ್ಲ. ಒಂದೂವರೆ ತಿಂಗಳಿಂದನೇ ನಂತರದಲ್ಲಿ ಒಂದೂವರೆ ತಿಂಗಳ ನಂತರದಲ್ಲಿ ಶಾಲೆಯ ಒಂದು ರೂಪುರೇಷೆನೆ ತುಂಬಾ ಬದಲಾವಣೆ ಆಗಿದೆ, ತುಂಬಾ ಆಕರ್ಷಣೀಯವಾಗಿದೆ, ತುಂಬಾ ಸುಸಜ್ಜಿತವಾಗಿದೆ. ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ಅನೇಕ ಈ ಗುರಿಯನ್ನು ಮುಟ್ಟಬೇಕಾದ್ರೆ ಅನೇಕ ತೊಂದರೆಗಳು ಆಗಿವೆ, ತುಂಬಾ ಅನುಕೂಲಗಳು ಆಗಿವೆ. ಅವು ಎಲ್ಲವುಗಳನ್ನ ಲೆಕ್ಕಿಸದೆ ಅವಕ್ಕೆಲ್ಲಕ್ಕೂ ಕೂಡ ಜಗ್ಗದೆ ಕುಗ್ಗದೆ ಈ ಒಂದು ಗುರಿಯನ್ನು ತಲುಪೋದಕ್ಕೆ ನಮ್ಮ ನಾರಿ ಟ್ರಸ್ಟ್ ಆಗಿರ್ಬೋದು, ಎಲ್ಯೂಷನ್ ಕಂಪ್ನಿಯ ಆಗಿರ್ಬೋದು, ಅದರ ಮುಂದಾಳತ್ವವನ್ನು ಇಲ್ಲಿ ವಹಿಸಿ ನಮ್ಮ ಶಾಲೆಯಲ್ಲಿ ಎಲ್ಲಾ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಟ್ಟಂತಹ ಶ್ರೀ ಮುರಳೀಧರ್ ಸರ್ ಅವರು ಆಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾವು.
ನಾರಿ ಟ್ರಸ್ಟ್ನವರ ಪದಾಧಿಕಾರಿಗಳು ಸೇರಿ ಈ ನಮ್ಮ ಶಾಲೆನ ನಾವೊಂದು 50 ವರ್ಷಗಳ ಮೊದಲು ನೋಡಿದಂಥ ಈ ಶಾಲೆ ಇವತ್ತು ಹೇಗಿದೆ ಅಂತಂದರೆ, ಯಾವುದೇ ಒಂದು ಒಳ್ಳೆಯ ಶಾಲೆಗೆ ಕಡಿಮೆ ಇಲ್ಲದಂತೆ ತುಂಬ ಚೆನ್ನಾಗಿ ಪ್ರಬುದ್ಧವಾಗಿ ಬೆಳೆದಿದೆ. ಇದಕ್ಕೆ ಕಾರಣಕರ್ತರಾದಂಥ ಶ್ರೀ ಮುರಳಿ ಅವರಿಗೆ ನಾನು ನನ್ನ ಪರವಾಗಿ ಮತ್ತು ತಲಕಾಡಿನ ಎಲ್ಲ ಜನತೆಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕಾಲದಲ್ಲಿ ನನ್ನ ದುಡ್ಡಲ್ಲಿ, ನನ್ನ ದಾಹಲ್ಲಿ, ನಾನೆಲ್ಲಿ ನನ್ನ ಜೇಬು ತುಂಬಿಕೊಳ್ಳೋಕೆನೆ ಪ್ರಯತ್ನ ಪಡ್ತಿರೋ ಈ ದೇಶದ ಜನಗಳ ಮಧ್ಯದಲ್ಲಿ ಇಂಥ ಒಂದು ವ್ಯಕ್ತಿ, ಇಂಥ ಒಂದು ಟ್ರಸ್ಟ್ ಇರೋದು ಬಹಳ ಅಪರೂಪ ಅಂತ. ಅದು ನನಗನ್ಸೋ ಮಟ್ಟಿಗೆ ಈ ಕೆಲಸಗಳನ್ನ ದೇವರೇ ಹಚ್ಚಿ ಕಳಿಸಿರ್ತಾನೆ ಅನ್ಸುತ್ತೆ. ಆ ಕಾರಣಕ್ಕೆ ಅವರು ಈ ಒಂದು ಕೆಲಸ ಮಾಡೋದು ಮುರಳಿ ಅವ್ರಿಗೆ ಸೇರಿದ್ದು ಅಂತ ಹೇಳಿ ಅವರು ಈ ಕೆಲಸನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಇದನ್ನ ಕಾನ್ಸೆಪ್ಟ್ಗಳನ್ನೇ ಬೇರೆ ಬೇರೆ ರೀತಿಯಲ್ಲಿ ನೂರಾರು ರೀತಿಯ ಬಣ್ಣಗಳನ್ನೆಲ್ಲ ಬಳದು ನಮ್ಮ ಶಾಲೆನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ನಾವು ಎಷ್ಟು ಹೇಳಿದ್ರು ಎಷ್ಟು ಹೊಗಳಿದ್ರು ಸಾಲೋದಿಲ್ಲ. ಅವ್ರಿಗೆ ಆ ದೇವರು ಮತ್ತಷ್ಟು ಆರೋಗ್ಯ, ಹಣ ಎಲ್ಲವನ್ನು ಒದಗಿಸಿ ಇಂಥ ಇನ್ನೂ ಹತ್ತಾರು ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ, ಅದರಲ್ಲೂ ಕನ್ನಡ ಮಾಧ್ಯಮದ ಶಾಲೆಗಳನ್ನ.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀನಿವಾಸ್, ಸದಸ್ಯರುಗಳಾದ ಮಂಜುಳಾ, ಗೌರಮ್ಮ, ಗೋಪಿಕೃಷ್ಣ, ಗೋವಿಂದರಾಜು, ಬಾಲು, ಭಾರ್ಗವ, ಅಶೋಕ್, ಪ್ರದೀಪ್, ಮೋಹನ್ ಬಾಬು, ಹಳೆಯ ವಿದ್ಯಾರ್ಥಿಗಳಾದ ಶಿವಶಂಕರ್, ಸಿಂಗಾಪುರ ಶ್ರೀನಿವಾಸ್, ನಿಂಗರಾಜು ಸೇರಿದಂತೆ ಸಹ ಶಿಕ್ಷಕರು ಹಾಗೂ ಪೋಷಕರು ಹಾಜರಿದ್ದರು.
ಹಲಗೂರು ಸಮೀಪದ ದಳವಾಯಿಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜೀನಾಮೆ ನೀಡಿದ ಬಳಿಕ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಪಾರ್ವತಿ ಆರ್ ಸಂಪತ್ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಗಳಾದ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಪಿಡಬ್ಲ್ಯೂಡಿ ಟಿ ಹರೀಶ್ ಕುಮಾರ್ ಅವರು ಪಾರ್ವತಿ ಆರ್ ಸಂಪತ್ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದರು. ಬಳಿಕ ಮಾತನಾಡಿದ ಪಾರ್ವತಿ ಸಂಪತ್ಕುಮಾರ್, ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ದಳವಾಯಿ ಕೋಡಿಹಳ್ಳಿ ಗ್ರಾಮಸ್ಥರಿಗೂ ಕೂಡ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ದಳವಾಯಿ ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಶಾಸಕ ನರೇಂದ್ರ ಸ್ವಾಮಿಯವರ ಸಲಹೆ ಮತ್ತು ಸೂಚನೆ ಪಡೆದು ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತೆ ಅಂತ ತಿಳಿಸಿದರು.
ದಳವಾಯಿ ಕೊಡಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಳಾಗಿ ನೇಮಕವಾಗಿದ್ದಾರೆ. ಎಲ್ಲರಿಗೂ, ಎಲ್ಲ ಸದಸ್ಯರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಧನ್ಯವಾದಗಳು. ಮುಂದೆ ನನ್ನ ಗ್ರಾಮ ಪಂಚಾಯಿತಿಯ ಅವಧಿಯಲ್ಲಿ ಗ್ರಾಮಾಭಿವೃದ್ಧಿಗಾಗಿ ನನ್ನ ಕೈಯಲ್ಲಾದಷ್ಟು ಶ್ರದ್ಧೆ ಭಕ್ತಿಯಿಂದ ನನ್ನ ಮುಂದಿನ ಕೆಲಸಗಳನ್ನು ನಿರ್ವಹಿಸಿಕೊಂಡು ಹೋಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಇದೇ ವೇಳೆ ಪಿಡಿಒ ವಿಜಯಕುಮಾರ್, ಉಪಾಧ್ಯಕ್ಷೆ ಮಾಲಾ ಶ್ರೀಯಸ್, ಗ್ರಾಮ ಪಂಚಾಯಿತಿ ಸದಸ್ಯರಾದ Nagaraju L, Shivaraju, Ravi M, Anand, Nagaratna, Lakshmi DK, Shruti, Shivanna S, Ningamma, Prasad, ಮುಖಂಡರಾದ ರವೀಶ್, ಬಸವರಾಜು, ಮಲ್ಲೇಶ್, ಬಾಗು ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.